ಶೇಖ್ ಹಸೀನಾ ಅವರು ಓಡ್ ಬಂದಿದ್ರಲ್ಲ ಇಲ್ಲಿ ಭಾರತಕ್ಕೆ, ಆ ಪ್ರಕಾರ ನಿಮ್ಗೆ ಎಲ್ಲಿಯೂ ಜಾಗ ಇಲ್ಲ ಓಡಿ ಹೋಗ್ಲಕ್ಕ.
ನ್ಯಾಯಾಂಗ ಹೋರಾಟನೂ ಮಾಡ್ತೀವಿ, ಬೀದಿ ಹೋರಾಟನೂ ಕೂಡ ಮಾಡ್ತೀವಿ. ಸಿದ್ದರಾಮಯ್ಯ ಯಾರಪ್ಪ ಬಂದರೂ ಕೂಡ ರಾಜೀನಾಮೆ ಕೊಡಲ್ಲ.
ದಯಮಾಡಿ ಈ ಪ್ರಸಂಗದಲ್ಲಿ ರಾಜ್ಯಪಾಲರೇ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಹೋದರೆ ಸರಿ. ಯಾಕಂದರೆ ಇಡೀ ಕರ್ನಾಟಕ ಜನರಿಗೆ ಗೊತ್ತಾಗ್ತಾ ಇದೆ, ರಾಜ್ಯಪಾಲರು ಅವರ ಘನತೆ ಗೌರವ ಉಳಿಸ್ಕೊಂಡಿಲ್ಲ, ಯಾರ್ದೋ ಮಾತಿನ ಮೇಲೆ ನಡೀತಾ ಇದ್ದಾರೆ ಹೇಸ್ಟಿಲಿ ಅಂತ ಎಲ್ಲರಿಗೂ ಗೊತ್ತಾಗ್ತದೆ.
ಭ್ರಷ್ಟಾಚಾರದ ಒಂದು ಷಡ್ಯಂತ್ರ ರಚನೆ ಮಾಡಿ BJPಯವರು ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ನೇತೃತ್ವದಾಗ ನಡೀತಕ್ಕಂಥದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆರೋಪ ಹಾಕಿ ಈ ಸರ್ಕಾರವನ್ನು ಉರುಳ್ಬೇಕತ್ತಾರ. ಯಾವ ಪ್ರಕಾರ ದಿಲ್ಲಿದಾಗ ಕೇಜ್ರಿವಾಲ್ ಮ್ಯಾಗ ಆರೋಪ ಮಾಡಿದ್ರು, ಸೋರೆನ್ ಮ್ಯಾಗ ಆರೋಪ ಮಾಡಿದ್ರು, ಏನೂ ಪ್ರೂವ್ ಆಗ್ತಾ ಇಲ್ಲ ಅಲ್ಲಿ. ಮೊದಲು ಅದು ಪ್ರೂವ್ ಮಾಡ್ರಿ. ಇಲ್ಲಿ ನಮ್ಮ ಅಶೋಕ್ ಚವ್ಹಾಣ್ ಅವ್ರದ್ದು ಏನಾಯ್ತು ಸಾಹೇಬ್ರೆ, ನಿಮ್ಗೆ ನೀವೇ ಅವ್ರ ಮ್ಯಾಗ ಆರೋಪ ಹಾಕಿ ಜೊತೆಗೆ ತೊಗೊಂಡಿದ್ರಿ. ಈಗ ಅದೇ ಪ್ರಕಾರ ಇವರು ಪವಾರ್ ಅವರು, ಅಜಿತ್ ದಾದಾ ಪವಾರ್ ಅವ್ರ ಮ್ಯಾಗ ನೀವೇ ಆರೋಪ ಮಾಡಿದ್ರು, ಅವ್ರಿಗೆ ಜೊತೆಗೆ ತೊಗೊಂಡಿದ್ರಲ್ಲ ನೀವು. ಈ ಪ್ರಕಾರ ದೇಶದಾಗ ಜನರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡೋದು ಸರಿ ಇಲ್ಲ. ಮತ್ತು ಇಲ್ಲಿ ಏನೋ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಏನೋ ಸೌಲಭ್ಯಗಳು ಡೈರೆಕ್ಟ್ವಾಗಿ ಬಡವ್ರ ಮನೆ ತನಕ ಮುಟ್ಟಿಸ್ತಾ ಇದ್ದಾರ, ಅದು ನಿಮ್ಗೆ ಆಗ ಬರ್ತಾ ಇಲ್ಲ. ಆ ಹಂತ ಕಾರ್ಬಾರ್ ನಿಮ್ಗೆ ಮಾಡ್ಲಿಕ್ಕೆ ಆಗಲ್ಲ. ಅಲ್ಲಿ ನಿಮ್ಗೆ ನೀವು ಸಹಿಸಲಾರದೆ ಈ ಪ್ರಕಾರ ಅವ್ರ ಮ್ಯಾಗ ಆರೋಪ ಹಾಕ್ತಾ ಇದ್ದೀರಿ. ನೀವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಿದ್ದು ಆರೋಪ ಇಲ್ಲ. ನೀವು ದೇಶದಾಗ ಸುಡ್ಕೋತಾ ಬಡ್ಕೋತಾ ಬಂದಿದ್ರಿ, ಅನ್ಯಾಯ ಅತ್ಯಾಚಾರ ಹೆಚ್ಚಿಸ್ಕೋತೆ ಬಂದಿರಿ. ಜನ ತಿರುಗಿ ಬಿದ್ದರ ಯಾವ ಪ್ರಕಾರ ಶೇಖ್ ಹಸೀನಾ ಅವರು ಓಡ್ ಬಂದಿದ್ರಲ್ಲ ಇಲ್ಲಿ ಭಾರತಕ್ಕೆ, ಆ ಪ್ರಕಾರ ನಿಮ್ಗೆ ಎಲ್ಲಿಯೂ ಜಾಗ ಇಲ್ಲ ಓಡಿ ಹೋಗ್ಲಕ್ಕ. ಈ ಪ್ರಕಾರ ಯಡಿಯೂರಪ್ಪರೀಗ ಜೊತೆಗೆ ತೊಗೊಂಡಿರಿ. ಮತ್ತು ಒಬ್ಬ ವ್ಯಕ್ತಿ ಜೈಲ್ನಾಗಿದ್ದ ಭ್ರಷ್ಟಾಚಾರ ಆರೋಪದಾಗ, ಜನಾರ್ದನ್ ರೆಡ್ಡಿ ಅವ್ರಿಗೆ ಜೊತೆಗೆ ತೊಗೊಂಡಿರಿ, ಶ್ರೀರಾಮುಲು ಅವ್ರಿಗೆ ಜೊತೆಗೆ ತೊಗೊಂಡಿದ್ರಿ. ಕೋಟಿ ಕೋಟಿಗಟ್ಟಲೆ ಲೂಟಿ ಮಾಡಿ ಬ್ಯಾರೆಯವ್ರು ಏನೋ ಮಾಡ್ಲಾರ್ದವ್ರ ಮ್ಯಾಗ ಅದನ್ನ ಆರೋಪ ಹಾಕಿ ನೀವು ಈ ಪ್ರಕಾರ ದೇಶದಾಗ ತೊಂದರೆ ಕೊಡೋದು ಸರಿ ಇಲ್ಲ ಅಂತ ನಾನು ಅಖಿಲ ಭಾರತ ಕಿಸಾನ್ ಸಭಾ ವತಿಯಿಂದ ಹೇಳ್ತಾ ಇದ್ದೀನಿ.
ಇಡೀ ಕರ್ನಾಟಕ ರಾಜ್ಯದಲ್ಲೇ ಎಲ್ಲ ಜಿಲ್ಲೆಗಳಲ್ಲಿ KPCC ಕಡೆಯಿಂದ ಒಂದು ಆದೇಶದ ಮೇರೆಗೆ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಇವತ್ತು. ಇದರ ಕಾರಣವೆಂದರೆ ಏನಂದರೆ, ರಾಜ್ಯಪಾಲರು ತನ್ನ ಅಧಿಕಾರನ ದುರುಪಯೋಗ ಬಳಸುವುದರ ಮುಖಾಂತರ ರಾಜ್ಯಕ್ಕೆ ನಡೆದಂಥ ಒಂದು ಒಳ್ಳೆಯ ಸರ್ಕಾರಕ್ಕೆ ಒಂದು ಧಕ್ಕೆ ಕೊಡುವಂಥ ವ್ಯವಸ್ಥೆಯನ್ನು ಅವರು ಮಾಡ್ತಾ ಇದ್ದಾರೆ. ಮೊದಲು ಒಂದು ನೋಟಿಸ್ ಕೊಟ್ಟರು, ಅದು ಆದ ನಂತರ ನಾವು ಅದರ ಉತ್ತರ ಕೊಟ್ಟಿದ್ದೇವೆ. ನೋಟಿಸ್ ಇದು ಕೊಡೋದು ಅವಶ್ಯ ಇಲ್ಲ. ನಮ್ಮ ಮುಖ್ಯಮಂತ್ರಿಯವರು, ನಮ್ಮ ಸಿದ್ದರಾಮಯ್ಯ ಅವರು ಅದರಲ್ಲಿ ಏನೋ ಆ ಮೂಡಾದಲ್ಲಿ ಯಾವುದು ಹಸ್ತಕ್ಷೇಪ ಇಲ್ಲ ಅಂಥೇಳಿ ಕೇಳಿದಾಗೂ ಕೂಡ ಮತ್ತೊಂದು ಈಗ ಅವರು ಪ್ರೊಟೆಕ್ಷನ್ ಸಲುವಾಗಿ ಇವತ್ತು ಅವರೇನು ಆದೇಶ ಮಾಡಿದ್ದಾರೆ. ಇದು ಸರಾಸರಿವಾಗಿ ತಪ್ಪಿದೆ. ಒಂದು ಒಳ್ಳೆಯ ಸರ್ಕಾರ ಮಾಡುವಂಥ, ಜನಪರ ಸರ್ಕಾರ ಮಾಡುವಂಥ ಆ ಸರ್ಕಾರಕ್ಕೆ ಒಂದು ಧಕ್ಕೆ ಉಂಟು ಮಾಡಬೇಕು. ಮತ್ತು ಯಾವ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿ ಮೇಲೆ, ಸಿದ್ದರಾಮಯ್ಯರ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲದಂಥ ಒಬ್ಬ ನಾಯಕ, ಒಬ್ಬ ರಾಷ್ಟ್ರ ನಾಯಕ, ಒಬ್ಬ ಜನನಾಯಕ, ಒಂದು ಕರ್ನಾಟಕದ ಹೆಮ್ಮೆಯ ಪುತ್ರ ಅಂಥೇಳಿ ಎಲ್ಲ ಕರ್ನಾಟಕದ 6 ಕೋಟಿ 50 ಲಕ್ಷ ಜನರು ಅವರಿಗೆ ಸ್ವಾಭಿಮಾನದಿಂದ ನೋಡ್ತಾರೆ, ಅವರ ಅಧಿಕಾರಕ್ಕೆ ಬಹಳ ಮೆಚ್ಚುತ್ತಾರೆ. ಅಂಥ ಸಮಯದಲ್ಲಿ ಇದು ಏನು ಸರ್ಕಾರ, ದಿಲ್ಲಿ ಸರ್ಕಾರ ಮತ್ತು ಮೋದಿ, ಅಮಿತ್ ಶಾ ಅವರ ಒಂದು ಆದೇಶದ ಮೇಲೆ ನಮ್ಮ ಇಲ್ಲಿನ ರಾಜ್ಯಪಾಲರು ಏನು ಮಾಡಿದ್ದಾರೆ, ಇದು ತಪ್ಪಿದೆ.
ಇಡೀ ರಾಜ್ಯಾದ್ಯಂತ ನಮ್ಮ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆ ಪ್ರಾರಂಭಿಕ ನ್ಯಾಯಾಂಗ ಹೋರಾಟನೂ ಮಾಡ್ತೀವಿ, ಬೀದಿ ಹೋರಾಟನೂ ಕೂಡ ಮಾಡ್ತೀವಿ. ಇವತ್ತು ನಮಗೆ 100ಕ್ಕೆ 100 ವಿಶ್ವಾಸ ಇದೆ, ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಜನರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಪ್ರಜಾತಂತ್ರ ವಿರೋಧಿ ಕುತಂತ್ರವನ್ನು ನಾವು ಯಾವತ್ತೂ ಮಾಡೋದಕ್ಕೆ ಬಿಡೋದಿಲ್ಲ. ಇವತ್ತೇನು ಒಕ್ಕೂಟ ವ್ಯವಸ್ಥೆ ನಮ್ಮ ದೇಶವನ್ನು ಗಟ್ಟಿಯಾಗಿ 78 ವರ್ಷಗಳ ಕಾಲ ಕಾಯ್ಕೊಂಡು ಬಂದಿದೆ. ಈ ಒಕ್ಕೂಟ ವ್ಯವಸ್ಥೆ ಮೇಲೆ ಪ್ರಹಾರ ಮೂಡಿಸಿ ಕೇಂದ್ರದ ನಿಯಂತ್ರಿತ ಸರ್ಕಾರಗಳನ್ನು ನಡೆಸಿ ಇಲ್ಲದ ಆರೋಪಗಳನ್ನು ಹೊರಿಸಿ ಹಿಂದೆ ಕೇಜ್ರಿವಾಲ್ ಅವರು ಜೈಲಿಗೆ ಹಾಕಿದರು, ಸೊರೇನ್ ಅವರು ಜೈಲಿಗೆ ಹಾಕಿದ್ರು, ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕೆ ಹೊರಟಿದ್ದಾರೆ. ಸಿದ್ದರಾಮಯ್ಯ ಯಾರಪ್ಪ ಬಂದರೂ ಕೂಡ ರಾಜೀನಾಮೆ ಕೊಡಲ್ಲ. ಇವತ್ತು ಸಿದ್ದರಾಮಯ್ಯನವರಿಗೆ ಮತ್ತು ನಮ್ಮ ಶಾಸಕರಿಗೆ ಕರ್ನಾಟಕ ಜನತೆ ಅಭೂತಪೂರ್ವವಾದಂಥ ಬೆಂಬಲವನ್ನು ಕೊಟ್ಟಿದ್ದಾರೆ. 136 ಶಾಸಕರು ಸಿದ್ದರಾಮಯ್ಯನವರು ಬೆಂಬಲಕ್ಕಿದ್ದೇವೆ. ಈ ಸರ್ಕಾರ ಯಾವತ್ತೂ ಹೋಗಲ್ಲ, ಈ ಸರ್ಕಾರ ಮುಂದುವರಿಸದೆ. ಇದು ಜನಪರ ಸರ್ಕಾರ ಮತ್ತು ಜನ ಹಿತವ ಸರ್ಕಾರ.
ಈ ರಾಜ್ಯಪಾಲರ ನಡೆ ಏನಿದೆ, BJP ಏಜೆಂಟ್ರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಅವ ಅಬ್ರಹಾಂ ಅನ್ನುವ ಒಬ್ಬ ಯಾವಾಗಲೂ ಬ್ಲ್ಯಾಕ್ ಮೇಲರ್, ಅವನು ಕೊಟ್ಟಂಥ ಒಂದು ಅರ್ಜಿಗೆ ಇವತ್ತು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ನಾಲಾಯಕ್ ಗವರ್ನರ್.
ಈ ರೀತಿ ಯಾಕಂದರೆ ಎಲ್ಲ ಕಡೆ ಅವರು BJP ಮತ್ತು JDS ಕುತಂತ್ರದಿಂದ ರಾಜ್ಯಪಾಲರು ಈ ನಿರ್ಣಯವನ್ನು ಮಾಡಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಇವತ್ತು ನಮ್ಮ ಕಾಂಗ್ರೆಸ್ ಕಚೇರಿಯಿಂದ ಹಿಡಿದು ಇಲ್ಲಿ ತನಕ ಸಾಕಷ್ಟು ಜನ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಇದನ್ನು ಖಂಡಿಸಿ, ರಾಜ್ಯಪಾಲರ ನಡೆಯನ್ನು ಖಂಡಿಸಲಿಕ್ಕೆ ಮತ್ತು ನಾವು ಇಲ್ಲಿಂದ ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ರಾಷ್ಟ್ರಪತಿಗಳಿಗೆ ನಾವು ಇವತ್ತು ಒಂದು ಮೆಮೊರಂಡಮ್ ಅನ್ನು ಕೊಟ್ಟಿದ್ದೇವೆ. ಮುಂದೆ ಆ್ಯಕ್ಷನ್ ತೊಗೊಳ್ಬೇಕು ರಾಜ್ಯಪಾಲರ ಬಗ್ಗೆ ಅಂತ ಹೇಳ್ಕೊಂಡು ನಾವು DC ಅವರ ಮುಖಾಂತರ ಬಂದು ಇಲ್ಲಿಗೆ DC ಕಚೇರಿಗೆ ಬಂದು DC ಅವರ ಮುಖಾಂತರ ನಾವು ನಮ್ಮ ಭಾರತ ದೇಶದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ರಾಷ್ಟ್ರಪತಿಗೆ ಅರ್ಜಿಯನ್ನು ಕೊಟ್ಟಿದ್ದೇವೆ. ಇದು BJPದವ್ರು ಏನು ಮಾಡ್ತಾ ಇದ್ದಾರೆ, ಈ ರಾಜಭವನ BJP ಕಚೇರಿಯಂತೆ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇಂಥ ಒಬ್ಬ ಗವರ್ನರ್, ಒಬ್ಬ ಪರಿಶುದ್ಧವಾದ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಮಾಡಿ ಮತ್ತು ಈಗ ಮುಖ್ಯಮಂತ್ರಿಯಾಗಿ ಮತ್ತೆ ನಮ್ಮ 302 135 36 ಜನ ಸದಸ್ಯರಿರ್ತಕ್ಕಂಥ ಒಂದು ಈ ಸರ್ಕಾರಕ್ಕೆ ಅಭದ್ರ ಮಾಡಲು ಹೊರಟಿರ್ತಕ್ಕಂಥ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡಿದ್ವಿ.
ಕೇಂದ್ರದ ಈ ಹೋರಾಟದ ಬಗ್ಗೆ ತಮ್ಮ.
ಇಲ್ಲ, ಇದು ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ರಾಜ್ಯಪಾಲರ ಏನು ನಿರ್ಣಯ ಇದೆ ಅದರ ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇದು ರಾಜ್ಯಪಾಲರು ತಮ್ಮ ಹುದ್ದೆಯ ದುರುಪಯೋಗ ಮಾಡಿಕೊಂಡಿದ್ದಾರೆ ಮತ್ತು ಯಾವುದೇ ಪ್ರಿಲಿಮಿನರಿ ಎನ್ಕ್ವೈರಿ ಇಲ್ಲದೇ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟ ದೂರಿನ ಮೇಲೆಗೆ ಪ್ರಿಲಿಮಿನರಿ ಎನ್ಕ್ವೈರಿ ಇಲ್ಲದೇ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದು ನನಗನ್ಸುತ್ತೆ ದೇಶದಲ್ಲಿ ಇಂಥ ಉದಾಹರಣೆ ಯಾವುದೂ ಇರಲಿಕ್ಕಿಲ್ಲ. ಈಗಾಗಲೇ ಏಜೆನ್ಸಿ ಕಡೆಯಿಂದ ಲೋಕಾಯುಕ್ತ ಆಗಲಿ, ED ಆಗಲಿ, CBI ಆಗಲಿ ಅಂಥವ್ರಲಿಂದ ಪರ್ಮಿಷನ್ ಕೋರಿ ಅರ್ಜಿಗಳು ಬಿದ್ದಿದ್ದಾವೆ ಗವರ್ನರ್ ಎದುರು. ಶಶಿಕಲಾ ಜೊಲ್ಲೆಯವರು ಇರ್ಬೋದು, ನಿರಾಣಿಯವ್ರದ್ದು ಇರ್ಬೋದು, ಆಮೇಲೆ ಕುಮಾರಸ್ವಾಮಿ ಅವರು ಇರ್ಬೋದು. ಇದೆಲ್ಲದನ್ನು ಏಜೆನ್ಸಿ ಥ್ರೂ ಪ್ರಾಸಿಕ್ಯೂಷನ್ ಕೇಳಿರ್ತಕ್ಕಂಥ ಪ್ರಕರಣಗಳು ಅವೆಲ್ಲ ಪೆಂಡಿಂಗ್ ಇರುವಾಗ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಿರೋ ದೂರಿನ ಮೇಲೆ ಇವರೇನು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದಾರೆ, ಇದು ಅತ್ಯಂತ ಖಂಡನೀಯ. ಮತ್ತು ಗವರ್ನರ್ ಅವರು ಯಾರ್ದೋ ಮಾತಿನ ಮೇಲೆ ನಡ್ಕೊಳ್ತಾ ಇದ್ದಾರೆ ಅನ್ನೋ ಅನುಮಾನ ಇಡೀ ರಾಜ್ಯಕ್ಕೆ ಇದೆ. ದಯಮಾಡಿ ಈ ಪ್ರಸಂಗದಲ್ಲಿ ರಾಜ್ಯಪಾಲರೇ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಹೋದರೆ ಸರಿ. ಯಾಕಂದರೆ ಇಡೀ ಕರ್ನಾಟಕ ಜನರಿಗೆ ಗೊತ್ತಾಗ್ತಾ ಇದೆ ರಾಜ್ಯಪಾಲರು ಅವರ ಘನತೆ ಗೌರವ ಉಳಿಸ್ಕೊಂಡಿಲ್ಲ, ಯಾರ್ದೋ ಮಾತಿನ ಮೇಲೆ ನಡೀತಾ ಇದ್ದಾರೆ ಹೇಸ್ಟಿಲಿ ಅಂತ ಎಲ್ಲರಿಗೂ ಗೊತ್ತಾಗ್ತದೆ. ಅದಕ್ಕೆ ಇದು ಎಲ್ಲ ನಾವು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ವಿ.